ನಿಮ್ಗೆ ಅನ್ಕೊಂಡಿದ್ರ ಸರ್ 2008ರಲ್ಲಿ ಏನಾದ್ರು ನಿಮ್ಗೆ ಒರಟ ಬಂದು ಆ ಥರ ಒಂದು ಹಿಟ್ ಆಗುತ್ತೆ ಅಂತ ಅನ್ಕೊಂಡಿದ್ರ? ಮ್ಯಾಸಿವ್
ಖಂಡಿತ ಯಾವ ಡೈರೆಕ್ಟ್ರು ಹಿಟ್ಟಾಗುತ್ತೆ ಅಂತ ಅನ್ಕೊಳ್ಳಲ್ಲ ಸರ್. ಮಾಡೋ ಕೆಲಸ ಶ್ರದ್ಧೆಯಿಂದ ಮಾಡ್ತೀವಿ, ಮಿಕ್ಕಿದ ಪ್ರೇಕ್ಷಕರು ಬಿಟ್ಟಿರ್ತೀವಿ ಅಷ್ಟೇ.
ಡಿವೈನ್ ಸ್ಟಾರ್ ಪ್ರೊಟೆಕ್ಷನ್ ಪೆಂಡೆಂಟ್ ಇದನ್ನ ಧರಿಸೋದ್ರಿಂದ ಸಾಕಷ್ಟು ಹೆಚ್ಚಿನ ಫಲಾಫಲಗಳನ್ನ ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ.
ಈ ಅದ್ಭುತವಾದಂಥ ರತ್ನ ನಿಮ್ಮ ಹೃದಯ ಸಾಮ್ರಾಜ್ಯವನ್ನು ಆಳಿದ್ದೇ ಆದರೆ ಸಮಸ್ಯೆ ಎಂಬತಕ್ಕಂಥದ್ದನ್ನು ಮಂಜಿನಗಡ್ಡೆ ಥರ ಕರಗಿಸ್ಕೊಳ್ಬಹುದು.
ಆಲ್ಮೋಸ್ಟ್ ನೀವು ಸುಮಾರು ವರ್ಷಗಳಿಂದ ಇಂಡಸ್ಟ್ರಿ ಇದ್ದೀರಾ, ನಿಮಗೆ ಒಂದು ಅಂದಾಜು ಇರುತ್ತೆ ಏನಾಗ್ಬೋದು ಏನಾಗ್ಬೋದು ಅಂತ. ಆಸ್ ಅ ಡೈರೆಕ್ಟರ್ ಆಗಿ ಈ ಸಿನಿಮಾದಲ್ಲಿ ನಿಮ್ಗೆ ಏನು ಅನ್ಸುತ್ತೆ ಸರ್ ನಿಮಗೆ?
ಅದೇ ಸರ್, ಸ್ಕ್ರಿಪ್ಟ್ ಮಾಡ್ಬೇಕಾದ್ರೆ ಇದು ವರ್ಕ್ ಆಗುತ್ತೆ ಅಂತಲೇ ನಾವು ಸ್ಕ್ರಿಪ್ಟ್ ತೊಗೊಳ್ಳೋದು. ಯಾರು ಫಸ್ಟ್ ಆಫ್ ಆಲ್ ಇದು ಜನ ಈ ಥರ ಫೀಲ್ ಆಗ್ತಾರೆ. ಯಾಕಂದರೆ ಈಗ ಎಲ್ಲ ಥರ ಅಪ್ಡೇಟ್ ಆಗ್ಬಿಟ್ಟಿದೆ ಸರ್ ಆಡಿಯನ್ಸು. ಅವ್ರ ಅಪ್ಡೇಟ್ಗೆ ಒಂಥರ ಹೋರಾಟ ನಡೀತಿದೆ ಡೈರೆಕ್ಟ್ರಿಗೂ ಒಬ್ಬ ಆಡಿಯನ್ಸ್ಗೆ. ನೀನು ಆ ಲೆವೆಲ್ಗೆ ಅಪ್ಡೇಟ್ ಆಗಿದೆ, ನೀನು ಈ ಲೆವೆಲ್ಗೆ ಅಪ್ಡೇಟ್ ಆಗಿದ್ದೀನಿ. ಸೊ ಈ ಸಬ್ಜೆಕ್ಟ್ ಉಟ್ಕೊಂಡಿದ್ದು ಅದೇ ಅಡ್ವಾನ್ಸ್ ಅಡ್ವಾನ್ಸ್ ಇನ್ನು ಯಾವ ಥರ ಅಡ್ವಾನ್ಸ್ ಮಾಡೋಣ ಅಂತ ಒಂದು ಕ್ಷಣ ರಿವರ್ಸ್ ಹೋಗೋಣ, ರೆಟ್ರೆಶಲ್ಲಿ ಹೋಗೋಣ ಅಂತ ಆಯ್ಕೆ ಮಾಡಿದ್ದೆ ಕತೆ ಇದು. ಖಂಡಿತ ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ. ಮುಂದಿನ ದಿನಗಳು ಕೂಡ ಜನ, ನಮ್ಮ ಧ್ರುವ ಸರ್ ಹೇಳಿದ್ರು ಸುನಾಮಿ ಥರ ಹರಿದು ಬರ್ತಾರೆ, ಆ ಥರ ಇದೆ ಮೂವಿ ಅಂತ. ಖಂಡಿತ ಅವ್ರ ಬಾಯಾರಿಕೆಯಿಂದ ಹಂಗೆ ಆಗುತ್ತೆ ಸರ್.
ಸರ್, ಆಡಿಯನ್ಸು ಯಾಕೆ ಕೋರ ಸಿನಿಮಾನ ನೋಡಕ್ ಬರ್ಬೇಕು ಸರ್? ಒಂದು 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 ಬುಡಕಟ್ಟು ಜನಾಂಗದ ಒಂದು ಕತೆ ಇದೆ ಒಂದು.
ಸರ್ ಅದೇ ಹೇಳಿದ್ನಲ್ಲ ಸರ್, ಈಗ ಈಗಿನ ಒಂದೊಂದು ಅಡಿಗೂ ಕೊಲೆಗಳು ಹೊರ ಎಲ್ಲ ಆಗ್ತಾಯಿದೆ. ಅದೇ 40 ವರ್ಷ ಹಿಂದೆ ಆದ್ರೇ ಅದೊಂಥರ ಮಜಾ ಸರ್. ಯಾಕಂದ್ರೆ ನಾವು ಲೈವಲ್ಲಿ ನೋಡೋದೇ ಮಜಾ. ಇವತ್ತು ಅಜ್ಜಿ ಕಾಲ, ತಾತನ ಕಾಲ ಅಂದರೆ ಅಲ್ಲಿರೋ ಒಂದು ಸೆಟ್ ಪ್ರಾಪರ್ಟಿ ಆಗಿರ್ಬೋದು, ಆ ಒಂದು ಕಲ್ಚರಿಟಿ ಆಗಿರ್ಬೋದು, ಈಗೆಲ್ಲವೂ ಸಿಗ್ತಲ್ಲ ಸರ್. ನೀವು ಒಂದು ಸಲ ನಮ್ಮ cinema ನೋಡಿದಾಗ ಎಲ್ಲಿದ್ದೀವಿ ಅಂತ ಗ್ಯಾರಂಟಿ ಗಿಲ್ಟಿ ಫೀಲ್ ಆಗುತ್ತೆ. ಆಮೇಲೆ ಆ 40 ವರ್ಷ ಹಿಂದ್ಗಡೆ ಕರ್ಕೊಂಡು ಹೋಗ್ತೀವಲ್ಲ, ಅದು ನಿಮಗೆ ಎಂಜಾಯ್ ಮಾಡೋದೇ ಮಜಾ ಸರ್. ದಯವಿಟ್ಟು ಒಂದು cinema ನೋಡಿ, ಗೊತ್ತಾಗುತ್ತೆ ನಿಮಗೆ.
Thank you sir. Sir, ನಿಮ್ಮ ಫಸ್ಟ್ ರಿಯಾಕ್ಷನ್ನು ಆ್ಯಂಡ್ ಕೋರ ಬಗ್ಗೆ ನೀವು ಕೆಲಸ ಮಾಡಿದ್ದು ಹೆಂಗೆ ಅನಿಸ್ತು?
ಸಿನಿಮಾದಲ್ಲಿ ನನಗೆ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ಡೈರೆಕ್ಟ್ರು. cinema ಇವಾಗ ಫಸ್ಟ್ ಶೋ ಮುಗೀತು, ಒಳ್ಳೆ ರೆಸ್ಪಾನ್ಸ್ ಇದೆ, ನೀವೇ ನೋಡ್ತಾ ಇದ್ದೀರಾ. cinema 100% 100 ಡೇಸ್ ಓಡಲಿ ಅಂತ ಕೇಳ್ಕೊತೀನಿ ಅಷ್ಟೆ.
ಅನುಭವ ಹೇಗಿತ್ತು ಸರ್ ನಿಮಗೆ cinema ಮಾಡ್ಬೇಕಾದ್ರೆ? ಡೈರೆಕ್ಟರ್ ಸರ್ ಜೊತೆ ಹೇಗಿತ್ತು ನಿಮ್ಮ ಒಂದು ಕಮ್ಯುನಿಕೇಶನ್ ಸರ್? ಯಾಕಂದ್ರೆ
ಅದು ಅನುಭವ ಅಂತ ಹೇಳೋಕ್ಕಾಗಲ್ಲ, ಅವ್ರ ಜೊತೆ ಒಂದು ಅಣ್ಣ ತಮ್ಮದಿರ್ತಾರ ಒಡನಾಟದಿಂದ cinema ಮಾಡಿದ್ವಿ. ಅದ್ರಲ್ಲಿ ಅನುಭವನೇ ಹಂಚ್ಕೊಳಕ್ಕಾಗಲ್ಲ ಅದು. ಆ ಥರ ಬಾಂಧವ್ಯ ನಮಗೂ ಅವ್ರಿಗೂ, ಡೈರೆಕ್ಟ್ರಿಗೂ ನಮಗೂ ಅದನ್ನು ಹಂಚ್ಕೊಳ್ಳೋ ಥರ ಏನಿಲ್ಲ, ತುಂಬ ಬಾಂಧವ್ಯದಿಂದ cinema ಮಾಡಿ.
ನಿಮಗೆ ಏನು ಅನ್ಸುತ್ತೆ cinema ಇವಾಗ ಹೋಪ್ ಆಸ್ ಎ ಆಡಿಯನ್ಸ್ ಆಗಿ?
ಆಸ್ ಎ ಆಡಿಯನ್ಸ್ ಆಗಿ ಸಿನಿಮಾನ ಇಷ್ಟ ಆಗುತ್ತೆ, ತುಂಬ ನನಗಿಷ್ಟ ಆಗುತ್ತೆ. ಬಟ್ ಜನಕ್ಕೂ ಇಷ್ಟ ಆಗಿದೆ. ಇವಾಗ ನೋಡಿದಾರಲ್ಲ, ಜನ ಎಲ್ಲ ಮೆಚ್ಕೊಂಡೋಗಿದ್ದಾರೆ, ಜನಕ್ಕೂ ತುಂಬ ಇಷ್ಟ ಆಗಿದೆ cinema.
ಯಾಕಂದ್ರೆ ಇಲ್ಲಿ ನೋಡಕ್ಕೂ ಒಂಥರ ಇದೀರಾ, ಫ್ರೇಮಲ್ಲೇ ನೆಕ್ಸ್ಟ್ ಲೆವೆಲ್ ಕಾಣ್ತೀರಾ. ಹೆಂಗೆ ಆ ಸಿನಿಮಾಗೋಸ್ಕರನೇ ಪ್ರಿಪೇರ್ ಆಗಿದ್ರಾ ಒಂದಷ್ಟು?
ಅದು ಡೈರೆಕ್ಟ್ರ್ ಕಲ್ಪನೆ, ಅದು ನಂದೇನಿಲ್ಲ ಅದರಲ್ಲಿ. ಅವ್ರೇನು ಮಾಡಿಸಿದ್ರು ಅದನ್ನು ನಾನು ಮಾಡಿದ್ದೀನಿ. ಆ್ಯಕ್ಚುಲಿ ನನಗೆ ಆ್ಯಕ್ಟಿಂಗು ಬರ್ತಾ ಇರಲಿಲ್ಲ ಅಷ್ಟೊಂದು, ಅವರೇ ಬಲವಂತದಿಂದ ಇದು ಮಾಡಲೇಬೇಕು ಅಂದ್ಬಿಟ್ಟು ಮಾಡಿಸಿದ್ದಷ್ಟೇ. ಅದ್ರಲ್ಲಿ ನಾನು
ಫಸ್ಟ್ ಸಿನಿಮಾನ ಸರ್?
ಇದು ಮೂರನೇ cinema ನಂದು.
ತುಂಬಾ ಅಂದ್ರೆ ಹೊಸಬ್ರು ಫ್ರೆಶರ್ ಅಂತ ಅನ್ಸಲ್ಲ, ಆ ಒಂದು ಆಕ್ಟಿಂಗ್ ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗಿದೆ. ಅಂಡ್ ಜೊತೆಗೆ ಕೊನೆದಾಗಿ ಆಡಿಯನ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಒಂದು kannada ಇಂಡಸ್ಟ್ರಿಗೆ ಒಂದು ಒಳ್ಳೆ cinema ಬಂದಿದೆ, ಒಂದು ಕಲಾತ್ಮಕ cinema. ಅಂದರೆ ಬೇರೆ ಸಿನಿಮಾಗಿಂತ ಸ್ವಲ್ಪ ಡಿಫ್ರೆಂಟಾಗಿದೆ. ಹಾಗಾಗಿ ಬಂದು ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಸಿನಿಮಾನ ಯಶಸ್ವಿಗೊಳಿಸಿ ಅಂತ ಕೇಳ್ಕೊತೀನಿ.
Thank you.
Thank you.